ಇವತ್ತು ನಮ್ಮ ಭಾರತೀಯ ಯುವ ಸೈನ್ಯ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ಧ್ವನಿ ಎತ್ತಕ್ಕಂಥ ಕೆಲಸ ಏನಂದರೆ, ಇವತ್ತು afzalpur ತಾಲೂಕು ದತ್ತರ್ಗ ಗ್ರಾಮದ ಇವತ್ತೇನು doctor B R Ambedkar matric ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಇವತ್ತೇನು ಅಲ್ಲಿರ್ತಕ್ಕಂಥ ಬಸೀರ್ ಎಂಬ ವಾರ್ಡನು ಇವತ್ತು ಸುಮಾರು ಆರು ತಿಂಗಳು ಹಿಡಿದು ಕೂಡ ಇವತ್ತು ಹಾಸ್ಟೆಲಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾವುದೇ ಇವತ್ತು ಊಟ ಆಗಲಿ, ಇವತ್ತು ಬೆಡ್ಡಿನ ವ್ಯವಸ್ಥೆ ಆಗಲಿ, ಇವತ್ತು ಹಾಸ್ಟೆಲ್ ಕಿಟ್ ಆಗಲಿ ಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾಯಿಲ್ಲ. ಇವತ್ತು ನಮ್ಮ ಗಂಭೀರ ಆರೋಪ ಬಸೀರ್ ಅವ್ರ ಮ್ಯಾಗಿದೆ. ಯಾಕಂದರೆ ಇವತ್ತು ಇಲ್ಲಿ ಜಂಟಿ ನಿರ್ದೇಶಕರಾದಂಥ ಸಮಾಜ ಕಲ್ಯಾಣ ಇಲಾಖೆ ಕಲಬುರಗಿ ಜಿ ಜಿಲ್ಲೆಯಲ್ಲಿ ಇವತ್ತು ಅವ್ರ ಆಫೀಸ್ಗೆ ನಮ್ಮ ಭಾರತೀಯ ಯುವ ಸೇನೆಯ ಸಂಘಟನೆಯ ಮಹಿಳಾ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಆಗಮಿಸಿ ಇವತ್ತು ನಿರ್ದೇಶಕರಿಗೆ ಇವತ್ತು ನಿರ್ದೇಶಕರು ಇವತ್ತು ಆಫೀಸಲ್ಲಿಲ್ಲ, ಅಲ್ಲಿರ್ತಕ್ಕಂಥ ಮ್ಯಾನೇಜರಿಗೆ ಭೇಟಿಯಾಗಿ ಇವತ್ತೇನು ಆರು ತಿಂಗಳು ಹಿಡಿದು ಅಲ್ಲಿ ನಡೀತಕ್ಕಂಥ ಇವತ್ತು ದತ್ತರ್ಗಿ ಗ್ರಾಮದಲ್ಲಿ ಸುಮಾರು ಅವ್ಯವಹಾರ ನಡೆದಿದೆ. ಇವತ್ತು ಯಾವ ರೀತಿ ಅಂದರೆ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ಯಾವುದೇ ಇವತ್ತು ಊಟದ ವ್ಯವಸ್ಥೆ ಇಲ್ಲ ಮತ್ತು ಸ್ಟಾಪಿನ ವ್ಯವಸ್ಥೆ ಇಲ್ಲ. ಇವತ್ತು ನೋಡಿ, ಮೊನ್ನೆ ಆರನೇ ಮೂರನೇ ಮೂರನೇ ತಾರೀಕು ಒಂದನೇ ತಿಂಗಳು ಇವತ್ತು ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಅಲ್ಲಿ ಹೋಗಿ ಹಾಸ್ಟೆಲ್ ವಿಸಿಟ್ ಮಾಡಿ ಮಕ್ಕಳಿಗೆ ಇವತ್ತು ಕುಂದು ಕೊರತೆ ಬಗ್ಗೆ ಯೋಚನೆ ಮಾಡಿದಾಗ ಇವತ್ತು ಚಾವಿ ಹಾಕಿದ್ದಾರೆ. ಇವತ್ತು ಭೋಜನಾಲಯ ಅಂತೇಳಿ ಇವತ್ತು ದತ್ತರ್ಗ ಗ್ರಾಮದ ಬಿ ಆರ್ ಅಂಬೇಡ್ಕರ್ ವಸತಿ ನಿಲಯ ಅಲ್ಲಿ ಹಾಸ್ಟೆಲ್ ಚಾವಿ ಹಾಕಿ ಇವತ್ತು ನಾನು ನಮಾಜ್ಗೆ ಹೋಗಿದ್ದೀನಿ ಮತ್ತು ಇವತ್ತು ಯಾರೂ ಇವತ್ತು ಹಾಸ್ಟೆಲ್ ಸಿಬ್ಬಂದಿಗಳು ಬಂದಿಲ್ಲ ಅಂತೇಳಿ ಇವತ್ತು ಬೇಜವಾಬ್ದಾರಿತನದಿಂದ ಉತ್ತರವನ್ನು ಅಲ್ಲಿರ್ತಕ್ಕಂಥ ವಾರ್ಡನ್ ಕೊಡ್ತಾ ಇದ್ದಾರೆ. ಇವತ್ತು ತಕ್ಷಣವೇ ಅಲ್ಲಿರ್ತಕ್ಕಂಥ ವಾರ್ಡನಿಗೆ ಇವತ್ತು ವಜಾಗೊಳಿಸ್ಬೇಕು. ಇವತ್ತು ಏನಾದರೂ ಇವರು ನಿರ್ಲಕ್ಷ್ಯ ತೋರಿಸಿದ್ರೆ ಇವತ್ತು ಹಾಜರಾತಿ ಪುಸ್ತಕನಲ್ಲಿ ಸುಮಾರು ಮೂವತ್ತು ಜನ ಇವತ್ತು ಮಕ್ಕಳಿದ್ದಾರೆ ದತ್ತರ್ಗಿ ಗ್ರಾಮದಲ್ಲಿ. ಇವತ್ತು ಮೂವತ್ತು ಮಕ್ಕಳು ಇದ್ರೂ ಕೂಡ ಅಲ್ಲಿ ಐದೇ ಮಕ್ಕಳು ಬರ್ತಿದ್ದಾವೆ. ಇವತ್ತು ಯಾವ ಥರ ಮಕ್ಕಳು ಬರ್ತಿದ್ದಾವೆ, ಇವತ್ತು ಯಾಕೆ ಬರ್ತಾ ಇಲ್ಲ ಅಂಥೇಳಿ ಇವತ್ತು ಇವರು ನಿರ್ಲಕ್ಷ್ಯ ಧೋರಣೆ ಇವತ್ತು ಅಲ್ಲಿರ್ತಕ್ಕಂಥ ವಾರ್ಡನ ಇವತ್ತು ಮಹಿಳಾ ಘಟಕ ಅಧ್ಯಕ್ಷರಿಗೆ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಇಂಥ ವಾರ್ಡನು ಇವತ್ತು ಬೇಕಾಗಿಲ್ಲ. ಇವತ್ತು ಯಾಕಂತಂದರೆ ಸರ್ಕಾರದಲ್ಲಿ ಬರ್ತಕ್ಕಂಥ ಎಷ್ಟೋ ಅನುದಾನಗಳನ್ನು ಇವತ್ತು ತಾವು ನುಂಗಿ ಇವತ್ತು ಅಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಇವತ್ತು ಇವರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಇವರು ತಕ್ಷಣವೇ ವಜಾಗೊಳಿಸ್ಬೇಕು. ಇಲ್ಲವಾದರೆ ಇವತ್ತೇನು ಮುಂದಿನ ಬರ್ತಕ್ಕಂಥ ಶುಕ್ರವಾರ ದಿನ ಇವತ್ತು ಸಮಾಜ ಕಲ್ಯಾಣ ಆಫೀಸ ಮುತ್ತಿಗೆ ಹಾಕಿ ಇವತ್ತು ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತೇಳಿ ಇವತ್ತು ನಮ್ಮ ಭಾರತೀಯ ಯುವ ಸೈನ್ಯ ವತಿಯಿಂದ ಎಚ್ಚರಿಸ್ತಾ ಇದ್ದೀನಿ. ಧನ್ಯವಾದಗಳು. ನನ್ನ ಹೆಸರು ಮಲ್ಲಿಕಾರ್ಜುನ್ ಚಿಂಚನ್ ಸರ್, ಭಾರತೀಯ ಯುವ ಸೇನೆ ಜಿಲ್ಲಾಧ್ಯಕ್ಷ.
ನನ್ನ ಹೆಸರು ಮಾಲಾಶ್ರೀ, ಭಾರತೀಯ ಯುವ ಸೇನೆ ಜಿಲ್ಲಾ ಅಧ್ಯಕ್ಷರು ಮಾತಾಡ್ತಾ ಇರೋದು. ಶುಕ್ರವಾರ ನಾವು ಬೆಳಗ್ಗೆ ಗತ್ತರಗ ಹೋಗಿದ್ದೆವು.
ಶುಕ್ರವಾರ ಮೂರು ತಾ ಮೂರನೇ ತಾರೀಕು ಗತ್ರಗ ಹೋಗಿದ್ದೆವು. ಆ ಟೈಮ ಮೂರು ನಲವತ್ತಾರು ಆಗಿತ್ತು. ಆದಾಗ ಅಲ್ಲಿ ಹೋದಾಗ ಪೂರ್ತಿ ಹಾಸ್ಟೆಲ್ ಬಂದಿದೆ. ಬಂದಿದ್ದಾಗ ಬಂದಿದ್ದು ಇದ್ಮೇಲೆ ನಾವು ವಾರ್ಡನಿಗೆ ಫೋನ್ ಹಚ್ಚಿದೆವು. ಹಚ್ಚಿದಾಗ ಸರ್ ಎಲ್ಲಿದ್ದೀರಿ, ಹಾಸ್ಟೆಲ್ ಬಂದದಲ್ಲ ಅಂತ ಹೇಳಿ ನಾವು ಕೇಳಿದಾಗ ಅವ್ರೇನು ಹೇಳಿದ್ರು, ಇಲ್ಲ ಮೇಡಮ್ ಹಾಸ್ಟೆಲ್ ಇವತ್ತು ಎಲ್ಲರೂ ರಜೆ ಅದ, ಎಲ್ಲರೂ ಮನೆಗೆ ಹೋಗಿದ್ರೆ ಇವತ್ತು ಹಾಸ್ಟೆಲ ಬಂದಿದೆ, ನಾವು ಇವತ್ತೇನದ ಇದು ರಮ್ ಮಧ್ಯಾಹ್ನ ನಾವು ಸ ಇದಕ್ಕೂ ನಮಾಜ್ಗೆ ಹೋಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲ ಸರ್, ನಮಾಜ್ಗೆ ಹೋದ್ರೆ ಒಬ್ಬರೇ ಬೇಕಲ್ಲ ಅಡುಗೆ ಮಾಡೋಕ್ಕಂತ ಕೆಲಸದವರು ಹುಡುಗರು ಯಾರೇ ಬೇಕಲ್ಲ ಅಂತ ಕೇಳಿದಾಗ ಅವ್ರೇನು ಹೇಳ್ತಿದ್ದಾರೆ, ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ, ಬೇಜವಾಬ್ದಾರಿಯಿಂದ ಫೋನ್ ಸ್ವಿಚ್ ಆಫ್ ಮಾಡಿದ್ದಾರೆ. ಅದಕ್ಕಿಂತ ನೆಕ್ಸ್ಟ್ ನಾವು ಹೋದಾಗ ಹಾಜರಿ ಬುಕ್ ಚೆಕ್ ಮಾಡ್ದೆವು, ಹುಡುಗರಿಗೆ ಚೆಕ್ ಮಾಡಿದೆವು, ರೂಮ್ ಚೆಕ್ ಮಾಡಿದೆವು. ಮಾಡಿದಾಗ ಏನದ ಅಲ್ಲಿ ಹುಡುಗರು ಇರೋದು ಖಾಲಿ ಮೂರು ಜನ ಅಷ್ಟೇ ಇದ್ದಾರೆ. ಅಡ್ಗೆ ಮಾಡೋರು ಲೇಡೀಸ್ ಯಾಕಿಲ್ಲ ಅಂತಂದ್ರೆ, ಇಲ್ಲ ವರ್ಷನಾಗ ಒಂದ್ಸಲ ಬಂದು ಅವ್ರು ಅಡ್ಗೆ ಮಾಡ್ತಾರೆ. ಆಯಿತು, ಹುಡುಗರು ಗಂಡಸ ಮಗ ಒಬ್ಬನೇ ಏನಂತ್ರಿ ಸರ್, ಅದು ಒಬ್ಬನೇ ಹ್ಯಾಂಗಿದ್ದಾನೆ ಅಂದ್ರೆ ಅವ ಮನ್ಸಿಗೆ ಬಂದಂಗೆ ಬಂದು ಅಡ್ಗೆ ಮಾಡ್ತಾನಂತ, ಮನ್ಸಿಗೆ ಬಂದಂಗೆ ಹೋಗ್ತಾನಂತ. ಅಲ್ಲಿ ಯಾರು ಕೇಳೋರ್ದು ಯಾರು ಕೇಳಪ್ಲೇನೆ ಇಲ್ಲ ಅಲ್ಲಿ. ಈಗ ನಾವು ಸುಮಾರು ಈ ಸಮಾಜ ಕಲ್ಯಾಣ ಇಲಾಖೆ ಆಫೀಸ್ಗೆ ನಾವು ಮೂರು ಸಲ ಲೆಟ್ರ್ ಕೊಟ್ಟಿದ್ದೆವು. ಈ ಆಫೀಸರ್ನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಹಾಸ್ಟೆಲ್ಗೂ ರೆಸ್ಪಾನ್ಸ್ ತಲುಪಿಲ್ಲ, ಇನ್ನು ಹಾಸ್ಟೆಲ್ಗೂ ಲೆಟ್ರ್ ತಲುಪಿಲ್ಲ. ಹಾಗಾಗಿ ನಾವು ಏನದ ಈ ಕೂಡಲೇ ವಾರ್ಡನನ್ನು ವಜಾಗೊಳಿಸಿದ್ರೆ ಸರಿ, ವಜಾಗೊಳಿಸ್ಲಿಲ್ಲ ಅಂದರೆ ಶುಕ್ರವಾರ ನಾವು ಮತ್ತೆ ಸ್ಟ್ರೈಕ್ ಇಟ್ಕೋತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗಾಗಿ ತನಿಖೆ ಆಫೀಸರ್ ತನಿಖೆ ಮಾಡ್ಬೇಕಂತ ಹೇಳಿ ನಮ್ಮಲ್ಲಿ ವಿನಂತಿಕೊಳ್ಳ.